ಹಜ್ರತ್ ಅಸ್ಸಯ್ಯದ್ ಇಸ್ಮಾಯಿಲ್ ವಲಿಯುಲ್ಲಾಹಿಲ್ ಬುಖಾರಿ ಮಂಜನಾಡಿ ಉರೂಸ್ಗೆ ಹಿಂದೂ ಬಾಂಧವರಿಂದ ಸೌಹಾರ್ದತೆಯ ಹೊರೆ ಕಾಣಿಕೆ ಅರ್ಪಿಸಲಾಯಿತು. ನಿತ್ಯಾನಂದ ಸೇವಾ ಸಮಿತಿ Nithyananda Nagar, Hanuman friends Hindupura Asaigoli, team Asaigoli, Shakti friends Akasha Bhavana Mangaluru, Sneha Balaga Mangaluru, Om Shakti Mangaluru, Barke friends Kudroli, brothers Kolya, Sai friends Asaigoli ಅವರಿಂದ ಮಂಜನಾಡಿ ಉರೂಸ್ಗಾಗಿ ಅಸೈಗೋಳಿ ಜಂಕ್ಷನ್ನಿಂದ ಮಂಜನಾಡಿ ಕೇಂದ್ರ ಮಸೀದಿ ತನಕ ಹೊರೆಕಾಣಿಕೆ ಮೂಲಕ 15 ಕ್ವಿಂಟಾಲ್ ಅಕ್ಕಿ, ಸಕ್ಕರೆ, ತರಕಾರಿ, ಇತರ ಸಾಮಗ್ರಿಗಳನ್ನು ತರಲಾಯಿತು. ಸಾಯಿ ಫ್ರೆಂಡ್ಸ್ ಅಸೈಗೋಳಿ ಅಧ್ಯಕ್ಷ ಸುನಿಲ್ ಪೂಜಾರಿ ಮಾತನಾಡಿ, ನಾವೆಲ್ಲರೂ ಒಂದಾಗಿರಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ನಾವೆಲ್ಲರೂ ಒಗ್ಗಟ್ಟಾಗಿ ಈ Uroos ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವ ಎಂದರು. ಗಣೇಶ ಅಸೈಗೋಳಿ ಮಾತನಾಡಿ, ಮಂಜನಾಡಿ Uroos ಕಾರ್ಯಕ್ರಮಕ್ಕೆ ನಾವು ಹಿಂದೂ ಬಾಂಧವರು ಹೊರೆ ಕಾಣಿಕೆಯನ್ನ ನೀಡಿದ್ದೇವೆ. ದೇವರು ನಮ್ಮನ್ನು ಹೀಗೆಯೇ ಸೌಹಾರ್ದತೆಯಿಂದ ಮುಂದುವರಿಸಲು ಅನುಗ್ರಹಿಸಲಿ ಎಂದರು.
ನಮ್ಮ ಒಗ್ಗಟ್ಟಿದೆ ಈ ಎನ್ನ ಪೂರ ಫಂಕ್ಷನ್ ಎಡ್ಡೆ ರೀತಿ ನಡಪಡೊಂದು ಕೇನೊಂದು.
ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅವರು ಯಾವ ಕ್ಷೇತ್ರವನ್ನು ನೋಡಲಿಲ್ಲ, ಯಾರು ಯಾವ ಕ್ಷೇತ್ರ ಅಂತ. ಎಲ್ಲ ಕ್ಷೇತ್ರಕ್ಕೂ ಅವರನ್ನು ವಿಶೇಷ ಕೊಡುಗೆ ಇದೆ. ಅದರಲ್ಲೂ ನಮ್ಮ ಅಸೈಗೋಳಿಗೆ ವಿಶೇಷ ಕೊಡುಗೆ. ಅಸ್ರಾಪ್ ಅವರ ಮುಖಾಂತರ ನಮಗೆ ಸಾಯಿ ಫ್ರೆಂಡ್ಸ್ ಇರಲಿ, ಕೊರಗಜ್ಜ ಕ್ಷೇತ್ರ ಇರಲಿ, ಅಯ್ಯಪ್ಪ ಕ್ಷೇತ್ರ, ಯಾವ ಕ್ಷೇತ್ರಕ್ಕೂ ಅವರ ವಿಶೇಷ ಕೊಡುಗೆ ಇರ್ತದೆ.
ವಸ್ತು ರೂಪದಲ್ಲಿ ಕೊಡುವುದು ವಿಷಯ ಅಲ್ಲ, ಈ ಒಂದು ಸೌಹಾರ್ದವನ್ನ ಇಡೀ ನಾವೆಲ್ಲರೂ ಒಂದಾಗಿದ್ದೇವೆ ಅಂತ ಒಂದು ಸಾರ್ಲಿಕ್ಕೆ ಬೇಕಾಗಿ ಈ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಒಂದು ದೇವರು ಆಯುರಾರೋಗ್ಯ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಮಂಜನಾಡಿ ಜುಮಾ ಮಸೀದ್ ಅಧ್ಯಕ್ಷ ಅಬ್ದುಲ್ ಅಜೀಜ್ ಮೈಸೂರು ಬಾವಾ ಮಾತನಾಡಿ, ಡಿಸೆಂಬರ್ 17ರಿಂದ Uroos ಪ್ರಾರಂಭವಾಗುವಾಗ ನಮ್ಮ ಹಿಂದೂ ಸಹೋದರರು ಹೊರೆಕಾಣಿಕೆ ನೀಡುತ್ತೇವೆ ಎಂದು ಹೇಳಿದರು. ಅದಕ್ಕೆ ನಾವು ಸಂತೋಷದಿಂದ ಒಪ್ಪಿದ್ದೆವು. ಇಂದು ಮಸೀದಿಗೆ ಕಾಣಿಕೆ ನೀಡಿದ್ದಾರೆ ಎಂದರು. ಮಂಜನಾಡಿ ಜುಮಾ ಮಸೀದಿಯ ಅಬ್ದುಲ್ ಅಜೀಜ್ ಪರ್ತಿಪ್ಪಾಡಿ ಮಾತನಾಡಿ, ಹಜ್ರತ್ ಅಸಯ್ಯದ್ ಇಸ್ಮಾಯಿಲ್ ವಲಿಯುಲ್ಲಾಹಿಲ್ ಬುಖಾರಿ ಮಂಜನಾಡಿ ಉರೂಸ್ಗೆ ಜಮಾತ್ ಮೇಲೆ ಮತ್ತು ಅಧ್ಯಕ್ಷ, ಕಮಿಟಿ ಸದಸ್ಯರ ಮೇಲಿನ ಮತ್ತು muslim ಬಾಂಧವರ ಮೇಲಿನ ಅಭಿಮಾನದಿಂದ ಹೊರೆಕಾಣಿಕೆಯನ್ನ ಹಿಂದೂ ಸಹೋದರರು ನೀಡಿದ್ದಾರೆ. ಭಾವೈಕ್ಯತೆ, ಸಹೋದರತೆ, ಸಹಬಾಳ್ವೆಯ ಸಂಕೇತವನ್ನ ಈ ಸಂದೇಶವನ್ನ ಸಾರಿದ್ದಾರೆ ಎಂದರು.
ನಮ್ಮ ಸಾಯಿ ಫ್ರೆಂಡ್ಸು ಹಾಗೂ ಅವರ ಎಲ್ಲ ಸ್ನೇಹಿತರು ಹಾಗೂ ಸುಮಾರು ಸಂಘಟನೆಯವರೆಲ್ಲ ಸೇರಿ ಒಂದು ನನಗೆ ಒಂದು ವಿಚಾರವನ್ನು ಹೇಳಿದರು. ಏನಂತ, ನಾವೊಂದು ಸೌಹಾರ್ದ ಕೂಟ ಮಾಡ್ತಾ ಇದ್ದೇವೆ ಅಂತ ಹೇಳಿದಾಗ ನಾವು ಹೊರೆ ಕಾಣಿಕೆಯನ್ನು ಕೊಡುತ್ತೇವೆ, ಹೊರೆ ಕಾಣಿಕೆಯನ್ನು ಕೊಡ್ತೇವೆ ಅಂತ. ಸೊ ಆ ಹೊರೆ ಕಾಣಿಕೆ ಅಂದಾಗ ನನಗೆ ಒಂದು ಏನಂತಂದ್ರೆ, ಇದು ಒಂದು ಮುಖ್ಯವಾದ ವಿಷಯ, ಇದು ಬೇಕಾಗಿತ್ತು ನಮ್ಮ ಸೌತ್ ಕೆನರಾಗೆ, ಇದು ಬೇಕಾಗಿತ್ತು.
ನಮ್ಮ muslim ಬಾಂಧವರ ಮೇಲಿನ ಅಭಿಮಾನದಿಂದ ನಮ್ಮ ದೇಶದ ಬಹುಸಂಖ್ಯಾತ ಸಮುದಾಯದ ನಮ್ಮ ಹಿಂದೂ ಸಹೋದರರು ಇಂದು ಬಹಳಷ್ಟು ಹೊರೆ ಕಾಣಿಕೆಗಳೊಂದಿಗೆ ಇಲ್ಲಿಗೆ ಬಂದು ನಮ್ಮೊಂದಿಗೆ ಭಾವೈಕ್ಯತೆ ಮತ್ತು ಸೌಹಾರ್ದ ಸಹಬಾಳ್ವೆಯ ಸಂಕೇತವನ್ನು ನೀಡಿದ್ದಾರೆ. ಅದಕ್ಕಾಗಿ ನಾನು ಈ ಪರಿಸರದ, ನಮ್ಮ ಜಿಲ್ಲೆಯ ಎಲ್ಲ ಈ ಸಂಘಟನೆಯ ಹಿಂದೂ ಸಹೋದರರನ್ನ ಬಹುವಾಗಿ ಪ್ರಶಂಸಿಸುತ್ತೇನೆ.
ಪ್ರದೀಪ್ ಅಸೈಗೋಳಿ, ಶ್ರೀಕಾಂತ್, ಅಶ್ರಫ್, ಶೌಕತ್ ಅಲಿ ಅಸೈಗೋಳಿ, ಪ್ರವೀಣ್ ಮುನ್ನಾ, ಹರೀಶ್ ಪೂಜಾರಿ, ಕೆ ಮಂಜುನಾಥ್, ವಿಕ್ಕಿ ಪೂಜಾರಿ Mangaluru, ನಾಗರಾಜ್ ಶೆಟ್ಟಿ ಮಾಣಿ, ಪ್ರೀತಂ ಶೆಟ್ಟಿ ಆಲಾಡಿ, ಇಕ್ಬಾಲ್ ಮತ್ತಿತರರು ಉಪಸ್ಥಿತರಿದ್ದರು.